ನಮಸ್ತೆ ಎಲ್ಲರಿಗೂ. ಈ ದಿನ ನಾವು ಗುರುವಿನ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಮಾನವನ ಮೇಲೆ ಋಣತ್ರಯಗಳು ಇದ್ದೇ ಇರುತ್ತವೆ. ಅವುಗಳೆಂದರೆ ದೇವಋಣ, ಪಿತೃಋಣ, ಋಷಿ ಋಣಗಳೆಂದು ಹೇಳಬಹುದು. ಅವುಗಳಿಂದ ಮುಕ್ತರಾಗಬೇಕಾದಲ್ಲಿ ಅವರಿಗೆ ಸಲ್ಲಬೇಕಾದದ್ದನ್ನು ಸಲ್ಲಿಸಬೇಕು. ದೇವಋಣ ಅಂದರೆ ಜನ್ಮ ಕೊಟ್ಟ ತಂದೆಗೆ ಮಕ್ಕಳು ಮಾಡಬೇಕಾದ ಕರ್ತವ್ಯವನ್ನು ಮಾಡುವುದು. ವೃದ್ಧಾಪ್ಯದಲ್ಲಿ, ಕಾಯಿಲೆಗಳಲ್ಲಿ ಅವರ ಸೇವೆಯನ್ನು ಭಕ್ತಿ ಶ್ರದ್ಧೆಯಿಂದ ಮಾಡುವುದರ ಜೊತೆಗೆ ಪಿತನ ಋಣ ತೀರಿಸುವುದಂತೆ ಹೆತ್ತ ಮಾತೆಗೂ ಈ ಎಲ್ಲ ಸೇವೆಗಳನ್ನು ಚಾಚೂ ತಪ್ಪದೆ ಮಾಡಬೇಕು. ಮಾಡಿದರೆ ಮಾಡಿದಷ್ಟು ಫಲವಿದೆ. ಆದರೆ ತಾಯಿಯಿಂದ ಋಣ ಮುಕ್ತನಾದೆ ಎನಿಸಿಕೊಳ್ಳುವುದು ಸಾಧ್ಯವಿಲ್ಲದ ಮಾತು. ಆಚಾರ್ಯ ಋಣ, ಗುರು ಋಣ. ಆಯಾ ಧರ್ಮಗುರುಗಳಿಗೆ, ಮನೆತನದ ಪುರೋಹಿತರಿಗೆ ಕಲಿಸಿದ ಗುರುಗಳ ಸೇವೆ ಕಾಣಿಕೆಯನ್ನು ಒಪ್ಪಿಸುವಂಥದ್ದು ಅಗತ್ಯ. ಯಾವುದೇ ವಿದ್ಯೆ ಫಲ ಸಿಗಬೇಕಾದರೆ ಕಲಿಸಿದ ಗುರುವಿಗೆ ಶಿಷ್ಯನು ಗುರುದಕ್ಷಿಣೆಯನ್ನು ಕೊಡಬೇಕಾಗುತ್ತದೆ. ಇದು ಸನಾತನ ಋಷಿ ಪರಂಪರೆಯಿಂದ ಬಂದಂತಹ ರೂಢಿ. ಆಗ ಗುರುಕುಲ ಪದ್ಧತಿಯಲ್ಲಿ ವಿದ್ಯೆ ಕಲಿಸುತ್ತಿದ್ದರು. ಗುರು ಹಾಗೂ ಗುರುಪತ್ನಿ ಸೇವೆ ಮಾಡಿಕೊಂಡು ವಿದ್ಯಾರ್ಥಿ ಕಲಿಯಬೇಕು. ಅವನ ಶಿಕ್ಷಣ ಮುಗಿದ ಮೇಲೆ ಶಿಷ್ಯರನ್ನು ಅವರವರ ಮನೆಗೆ ಹಿಂತಿರುಗಿ ಕಳಿಸುವುದಕ್ಕೆ ಮೊದಲು ಕೆಲವು ಸತ್ವ ಪರೀಕ್ಷೆಗಳನ್ನು ಒಡ್ಡುತ್ತಿದ್ದರು. ಅದರಲ್ಲಿ ಆತ ಉತ್ತೀರ್ಣನಾದರೆ, ಗುರುಗಳಿಗೆ ತೃಪ್ತಿಯಾದರೆ, ಗುರುಗಳ ಸಂಪೂರ್ಣ ಆಶೀರ್ವಾದ ಲಭಿಸಿದರೆ ಭವಿಷ್ಯದಲ್ಲಿ ಅವರು ಗೆದ್ದಂತೆಯೇ. ಈ ಸಂದರ್ಭದಲ್ಲಿ ಗುರುದಕ್ಷಿಣೆಯನ್ನು ನೀಡಿ ವಿದ್ಯಾರ್ಥಿಗಳು ಹಿಂತಿರುಗುತ್ತಿದ್ದರು. ಅರಸು ಮನೆತನದವರು, ಶ್ರೀಮಂತರು, ಉಳ್ಳವರು ಧನಕನಕ, ಭೂಮಿ ಮೊದಲಾದವುಗಳನ್ನು ಗುರುವಿಗೆ ದಕ್ಷಿಣೆ ರೂಪದಲ್ಲಿ ನೀಡಿ ಕೃತಕೃತ್ಯರಾದವರ ಬಗ್ಗೆ ಓದಿದ್ದೇವೆ, ಕೇಳಿದ್ದೇವೆ. ಹಾಗೆಯೇ ಗುರು ಯಾವುದನ್ನು ಬಯಸುತ್ತಾನೋ ಅದನ್ನು ನೀಡಲು ಕಷ್ಟ, ನಷ್ಟ, ನೋವು, ಆಘಾತ ಯಾವುದನ್ನೂ ಲೆಕ್ಕಿಸುವುದಿಲ್ಲ. ಈ ನಿಟ್ಟಿನಲ್ಲಿ ನಾವು ಏಕಲವ್ಯನನ್ನು ಮರೆಯದೆ ನೆನಪಿಸುತ್ತೇವೆ.
ಕೆಲಸ ಕಾರ್ಯಗಳಲ್ಲಿ ಪ್ರಧಾನ ಪಾತ್ರ ವಹಿಸುವ ಮನುಷ್ಯನ ಪ್ರಮುಖ ಅಂಗಗಳಲ್ಲಿ ಒಂದಾದ ಹೆಬ್ಬೆರಳನ್ನೇ ಗುರುವಿನ ಅಣತಿಯಂತೆ ದಾನ ಮಾಡಿದ ಮಹಾ ಗುರುಭಕ್ತನವನು. ಗುರುವಿನೊಡನೆ ಯಾವ ರೂಪದಿಂದ ದಕ್ಷಿಣೆ ಕೊಡಬೇಕೆಂದು ನಿವೇದಿಸಿಕೊಂಡು ಗುರುವಿನ ವಿಶಿಷ್ಟ ಇಷ್ಟಾರ್ಥವನ್ನು ಪೂರೈಸಿದ ಇನ್ನೊಬ್ಬ ಗುರುಭಕ್ತನಿದ್ದಾನೆ. ಅವನ ಬಗ್ಗೆ ತಿಳಿಯೋಣ. ವಿಶ್ವಾಮಿತ್ರರ ಶಿಷ್ಯನಾದ ಗಾಲವನ ಬಗ್ಗೆ ತಿಳಿದುಕೊಳ್ಳೋಣ. ವಿಶ್ವಾಮಿತ್ರನ ಗುರುಕುಲದಲ್ಲಿ ವಿದ್ಯೆ ಕಲಿತು ಪೂರ್ತಿಯಾದ ಬಳಿಕ ಗುರುಗಳೇ, ತಮಗೆ ಏನು ದಕ್ಷಿಣೆ ಕೊಡಲಿ ಎಂದು ಕೇಳಿದನು. ಗುರುಗಳು ನನಗೆ ಏನೂ ಬೇಡ, ನೀನು ಚೆನ್ನಾಗಿರು ಎಂದು ಹೇಳಿದರು. ಆದರೂ ಕೂಡ ಗಾಲವ ಒತ್ತಾಯಿಸುತ್ತಾನೆ. ಇವನಿಗೆ ಸ್ವಲ್ಪ ಅಹಂಕಾರ ಬಂದಿದೆ, ಬುದ್ಧಿ ಕಲಿಸಬೇಕೆಂದುಕೊಂಡು ವಿಶ್ವಾಮಿತ್ರರು ನೀನು ನನಗೆ ದಕ್ಷಿಣೆ ಕೊಡಲೇಬೇಕೆಂದು ಬಯಸುವೆಯಾದರೆ ಮೈ ಇಡೀ ಬಿಳಿಯಾಗಿದ್ದು ಒಂದು ಕಿವಿ ಮಾತ್ರ ಕಪ್ಪಾದ 800 ಕುದುರೆಗಳನ್ನು ತಂದುಕೊಡು ಎಂದು ಕೇಳುತ್ತಾರೆ. ಗುರುವಿನ ಹೇಳಿಕೆಯನ್ನು ಶಿಷ್ಯ ಪಾಲಿಸದೇ ಇರುತ್ತಾನೆಯೇ? ಆತ ಇಡೀ ಊರನ್ನೆಲ್ಲ, ರಾಜ್ಯವನ್ನೆಲ್ಲ, ಇಡೀ ದೇಶವನ್ನೆಲ್ಲ ಸುತ್ತಿದ, ಹುಡುಕಾಡಿದ. ಆದರೆ ಗುರುಗಳು ತಿಳಿಸಿದಂತಹ ಒಂದೇ ಒಂದು ಕುದುರೆ ಆತನ ಕಣ್ಣಿಗೆ ಬೀಳಲಿಲ್ಲ. ಸೋತು ಹೋದ ಗಾಲವ ಮಹಾವಿಷ್ಣುವಿನ ಕುರಿತಾಗಿ ತಪಸ್ಸು ಮಾಡಿದ. ಕಠೋರ ತಪಸ್ಸು ಮಾಡುತ್ತಾನೆ ಗಾಲವ. ಅದು ಗುರುವಿನ ಕೋರಿಕೆ ಈಡೇರಿಸುವ ಉಪಾಯಕ್ಕಾಗಿ ಗಾಲವನಿಗೆ ವಿಷ್ಣು ಪ್ರತ್ಯಕ್ಷನಾದ. ಗಾಲವ ತನ್ನಳಲನ್ನು ಮಹಾವಿಷ್ಣುವಿನಲ್ಲಿ ನಿವೇದಿಸಿಕೊಂಡ. ತನ್ನ ಭಕ್ತನ ನಿಸ್ವಾರ್ಥ ಬುದ್ಧಿ, ಗುರುವಿನ ಮೇಲಿನ ಭಕ್ತಿ ಇವುಗಳನ್ನೆಲ್ಲ ಮನಗಂಡ ಶ್ರೀಮನ್ನಾರಾಯಣನು ತನ್ನ ವಾಹನವಾದ ಗರುಡನನ್ನು ಕುದುರೆ ಹುಡುಕಾಟಕ್ಕೆಂದು ಗಾಲವನಿಗೆ ನೀಡಿದ. ಗರುಡನ ಮೇಲೇರಿ ಹೊರಟ ಗಾಲವ ದೇಶವೆಲ್ಲ ಸಂಚರಿಸಿದ. ಗರುಡ ಹಸ್ತಿನಾವತಿಯ ಯಯಾತಿಯ ರಾಜನ ಪ್ರತಿಷ್ಠಾನಪುರದಲ್ಲಿಳಿಸಿದ. ಯಯಾತಿಗೆ ಗಾಲವನ ವಿಚಾರ ತಿಳಿಸಿದ ಗರುಡ. ಮಹಾವಿಷ್ಣುವಿನ ವಾಹನದಲ್ಲಿ ಬಂದಿದ್ದಾನೆ ಗಾಲವ. ದೇಹಿ ಎಂದು ಬೇಡಿದವರಿಗೆ ಇದುವರೆಗೆ ಹಾಗೆಯೇ ಕಳಿಸಲಿಲ್ಲ. ಏನು ಮಾಡುವುದು ಎಂದು ಚಿಂತಿಸಿದ ರಾಜ ತನ್ನ ಮಗಳಾದ ಮಾಧವಿಯನ್ನು ಮದುವೆ ಮಾಡಿಕೊಟ್ಟ.
ತನಗೆ ನೀಡಿದ ಕನ್ಯೆಯನ್ನು ಬೇಕಾದಂತೆ ಉಪಯೋಗಿಸಲು ಹೇಳಿದ್ದಾನಲ್ಲ, ಈಕೆಯನ್ನೇ ನೀಡಿ ಕುದುರೆಗಳನ್ನು ಪಡೆಯುವುದೆಂದು ಗಾಲವ ನಿರ್ಧರಿಸಿದ. ಇಲ್ಲಿ ಗಾಲವನಿಗೆ ಗುರುಕೋರಿಕೆಯ ಗುರಿಯೇ ಕಣ್ಣ ಮುಂದೆ ಸುಳಿಯಿತಲ್ಲದೆ ಬೇರೇನೂ ಕಾಣಲಿಲ್ಲ. ಅವನು ಇಕ್ಷ್ವಾಕು ರಾಜನಲ್ಲಿಗೆ ಹೋದ. ಇಲ್ಲಿ 200 ಕುದುರೆಗಳು ಕಂಡವು. ಗಾಲವನು ಈ ರಾಜನಿಗೆ ವಿಷಯ ತಿಳಿಸಿ ಒಂದು ವರ್ಷದ ಮಟ್ಟಿಗೆ ಮಾಧವಿಯನ್ನು ಅವನ ಸೇವೆಗೆ ಬಿಟ್ಟು 200 ಕುದುರೆಗಳನ್ನು ಪಡೆದ. ಒಂದು ವರ್ಷದ ಬಳಿಕ ಮಾಧವಿಯನ್ನು ಪಡೆದು ದಿವೋದಾಸ ರಾಜನಲ್ಲಿ ಕುದುರೆಗಳಿರುವುದನ್ನು ತಿಳಿದು ಮಾಧವಿಯನ್ನು ಒಂದು ವರ್ಷದ ಮಟ್ಟಿಗೆ ಆ ರಾಜನಲ್ಲಿ ಬಿಟ್ಟು 200 ಕುದುರೆಗಳನ್ನು ಪಡೆದ. ಅಲ್ಲಿಯೂ ಒಂದು ವರ್ಷದ ಅವಧಿ ಮುಗಿದ ಮೇಲೆ ಮಾಧವಿಯನ್ನು ಪಡೆದು ಮತ್ತೆ ಉಶೀನರನೆಂಬ ಭೋಜರಾಜನಲ್ಲಿಗೆ ಹೋದ. ಇಲ್ಲಿಯೂ ತನ್ನ ಹೆಣ್ಣನ್ನು ರಾಜನ ಬಳಿ ಒಂದು ವರ್ಷಕ್ಕೆ ಬಿಟ್ಟು ಅವಧಿ ಮುಗಿದ ಮೇಲೆ ಹೋಗಿ 200 ಕುದುರೆಗಳನ್ನು ಮಾಧವಿಯನ್ನು ಪಡೆದ. ಇಲ್ಲೀಗ 800 ಕುದುರೆಗಳಿಗೆ 200 ಕುದುರೆಗಳು ಬಾಕಿಯಿತ್ತು. ಬೇರೆಲ್ಲೂ ಕುದುರೆಗಳು ಸಿಗದಿದ್ದಾಗ ಗುರುಗಳಾದ ವಿಶ್ವಾಮಿತ್ರರ ಬಳಿಗೆ ತೆರಳಿ ನಡೆದ ವಿಚಾರಗಳನ್ನೆಲ್ಲ ನಿವೇದಿಸಿಕೊಂಡು 600 ಕುದುರೆಗಳನ್ನು ಮಾಧವಿಯನ್ನು ಗುರುದಕ್ಷಿಣೆಯಾಗಿ ನೀಡಿದ. ಗುರುದಕ್ಷಿಣೆ ಬೇಡವೆಂದು ಹೇಳಿದರೂ ಈತನು ಕೇಳಲಿಲ್ಲ. ಇರಲಿ ಎಂದು ವಿಶ್ವಾಮಿತ್ರನು ಗುರುಕಾಣಿಕೆಯನ್ನು ಸ್ವೀಕರಿಸಿದರು. ಮಾಧವಿಯ ಇಕ್ಷ್ವಾಕು ರಾಜನಿಂದ ವಸುಮಾನನೆಂಬ ಮಗನನ್ನು, ದಿವೋದಾಸ ರಾಜನಿಂದ ಪ್ರತರ್ದನನೆಂಬ ಮಗನನ್ನು, ಉಶೀನರನಿಂದ ಶಿಬಿಯನ್ನು, ವಿಶ್ವಾಮಿತ್ರನಿಂದ ಅಷ್ಟಕನೆಂಬ ಮಕ್ಕಳನ್ನು ಪಡೆದಳು. ತಮ್ಮ ಹೆಂಡತಿಯನ್ನು ಇತರರಿಗೆ ಮಾರಬಹುದೇ ಎಂಬ ಪ್ರಶ್ನೆ ಉದ್ಭವಿಸುವುದು ಸಹಜ. ಗಾಲವ ಮಾನಸಿಕವಾಗಿ, ಶಾರೀರಿಕವಾಗಿ ಮಾಧವಿಯನ್ನು ಪತ್ನಿಯನ್ನಾಗಿ ಸ್ವೀಕರಿಸಿರಲಿಲ್ಲ. ಆದರೆ ಪುರಾಣ ಕಾಲದಲ್ಲಿ ಇಂತಹ ಸಂಗತಿಗಳು ಹೇರಳವಾಗಿ ಸಿಗುತ್ತದೆ. ಇಲ್ಲಿ ನಾವು ಅರ್ಥೈಸಿಕೊಳ್ಳುವ ಅಂಶವೆಂದರೆ ಗುರುವಿನಾಜ್ಞೆ ಪೂರೈಕೆ, ಅದಕ್ಕಾಗಿ ಸಾಧಿಸುವ ಗುರಿ, ಸತತ ಪರಿಶ್ರಮ, ತನ್ನ ಬಗ್ಗೆ, ತನ್ನ ಸುಖದ ಬಗ್ಗೆ, ಸ್ವಾರ್ಥದ ಬಗ್ಗೆ ಯೋಚಿಸದೆ ಗುರುವಿನಾಸೆ ಈಡೇರಿಸಿದ ಗಾಲವ ಶ್ರೇಷ್ಠ ಸಾಧಕ. ಇದು ಒಂದು ಪೌರಾಣಿಕ ಕಥೆ ಗುರುವಿನ ಮಹತ್ವ ತಿಳಿಸುವ ಉದ್ದೇಶವಾಗಿತ್ತು.